ಬೇಕು, ಆಗಲೇಬೇಕು, ಕೂಡಲೇ ಗೆಜೆಟ್ ಆಗಲೇಬೇಕು, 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 ಕೂಡಲೇ ಗೆಜೆಟ್ ಆಗಲೇಬೇಕು, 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 ಕೂಡಲೇ ಗೆಜೆಟ್ ಆಗಲೇಬೇಕು. ತೊಲಗಲಿ ತೊಲಗಲಿ ನಿರುದ್ಯೋಗ, ಆಗಲಿ ಆಗಲಿ ಉದ್ಯೋಗ, ತೊಲಗಲಿ ತೊಲಗಲಿ ನಿರುದ್ಯೋಗ, ಸಿಗಲಿ ಸಿಗಲಿ ಉದ್ಯೋಗ, ತೊಲಗಲಿ ತೊಲಗಲಿ ನಿರುದ್ಯೋಗ, ಸಿಗಲಿ ಸಿಗಲಿ ಉದ್ಯೋಗ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು, ಕೂಡಲೇ ಗೆಜೆಟ್ ಆಗಲೇಬೇಕು, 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 ಕೂಡಲೇ ಗೆಜೆಟ್ ಆಗಲೇಬೇಕು, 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 ಕೂಡಲೇ ಗೆಜೆಟ್ ಆಗಲೇಬೇಕು.
ಸರ್, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕ್ರಿಯೆ ಪ್ರಾರಂಭವಾಗಿ ಸುಮಾರು ನಾಲ್ಕು ವರ್ಷಗಳನ್ನು ಸಮೀಪಿಸ್ತಾ ಇದೆ. ಈ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ನೂರ ಎಂಟು ಅಭ್ಯರ್ಥಿಗಳ ಸಿಂಧುತ್ವ ಪರಿಶೀಲನೆ, ದಾಖಲಾತಿ ಪರಿಶೀಲನೆ ಎಲ್ಲವೂ ಕೂಡ ಕೈಗೊಂಡು ಹನ್ನೆರಡು ನೂರ ಎಂಟು ಅಭ್ಯರ್ಥಿಗಳು ಈಗಾಗಲೇ ಆದೇಶ ಪ್ರತಿಗಾಗಿ ನಾವು ಕಾಯ್ತಾ ಇದ್ದೇವೆ. ಫೆಬ್ರವರಿ ತಿಂಗಳ ಈ ಈ ತಿಂಗಳ ಫೆಬ್ರವರಿ ತಿಂಗಳಿನಲ್ಲಿ ಇಪ್ಪತ್ತಾರನೇ ತಾರೀಕಿನಂದು ನಮ್ಮೆಲ್ಲರಿಗೆ ಸ್ಥಳ ನಿಯುಕ್ತಿ ವೇಳಾಪಟ್ಟಿಯನ್ನು ಈಗಾಗಲೇ ಕಾಲೇಜು ಶಿಕ್ಷಣ ಇಲಾಖೆ ಬಿಡುಗಡೆಗೊಳಿಸಿತ್ತು. ಆದರೆ ಒಂದೇ ದಿನದಲ್ಲಿ ಆ ನೇಮಕಾತಿ ಪ್ರಕ್ರಿಯೆಯನ್ನು ಮತ್ತಷ್ಟು ಮುಂದಕ್ಕೆ ಹೋಗ್ತಕ್ಕಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ನಮ್ಮೆಲ್ಲರ ಹಕ್ಕೊತ್ತಾಯ ಒಂದೇ, ಎರಡು ಸಾವಿರದ ಇಪ್ಪತ್ತೊಂದರ ನೇಮಕಾತಿಯ ಯಾವ ಅಭ್ಯರ್ಥಿಗಳ ಸಿಂಧುತ್ವ ಪರಿಶೀಲನೆ ಮತ್ತು ನೇಮಕಾತಿ ಆದೇಶದ ಪ್ರಕ್ರಿಯೆಗೆ ಯಾರೆಲ್ಲ ಅರ್ಹರಾಗಿದ್ದಾರೋ ಅವರೆಲ್ಲ ಸಂಖ್ಯೆಗಳನ್ನು ಹನ್ನೆರಡು ನೂರ ಎಂಟು ಅಭ್ಯರ್ಥಿಗಳ ಸಂಖ್ಯೆಯನ್ನು ಅಂತಿಮ ಆದೇಶ ಅಂದರೆ ಗೆಜೆಟ್ ಅನುಮೋದನೆಗೊಳಿಸಿ ನಮ್ಮೆಲ್ಲರಿಗೂ ಕೂಡ ನೇಮಕಾತಿ ಆದೇಶವನ್ನು ನೀಡಿ ಸ್ಥಳ ನಿಯುಕ್ತಿ ವೇಳಾಪಟ್ಟಿಯನ್ನು ಪ್ರಕಟಿಸಿ ನಮ್ಮೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವಂತಹ ಅವಕಾಶಗಳನ್ನು ನಮ್ಮ ಮಾನ್ಯ ಸಚಿವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ನಾವು ಘನ ಸರ್ಕಾರದಲ್ಲಿ ವಿನಂತಿಸಿಕೊಳ್ತಾ ಇರೋದು ಇಷ್ಟೇ. ನಮ್ಮೆಲ್ಲ ಹನ್ನೆರಡು ನೂರ ಎಂಟು ಅಭ್ಯರ್ಥಿಗಳು ಎಲ್ಲರೂ ಕೂಡ ಆತಂಕ ಮತ್ತು ಒತ್ತಡಕ್ಕೊಳಗಾಗಿದ್ದೇವೆ. ಸುಮಾರು ಮೂರು ವರ್ಷಗಳಿಗೂ ಹೆಚ್ಚು ಕಾಲ ಉದ್ಯೋಗವಿಲ್ಲದೆ ಎಲ್ಲರೂ ಕೂಡ ನಿರಾತಂಕವಾಗಿರ್ತಕ್ಕಂತಹ ಜೀವನವನ್ನು ಸಾಗಿಸ್ತದೆ, ಬರೀ ಆತಂಕಮಯವಾಗಿರ್ತಕ್ಕಂತಹ ವಾತಾವರಣದಲ್ಲಿ ನಾವೆಲ್ಲ ಇದ್ದೇವೆ. ಆ ಕಾರಣಕ್ಕಾಗಿ ಹನ್ನೆರಡು ನೂರ ಎಂಟು ಅಭ್ಯರ್ಥಿಗಳಿಗೆ ಈಗಾಗಲೇ ಎಲ್ಲ ಯಾವ ಅಭ್ಯರ್ಥಿಗಳ ಸಿಂಧುತ್ವ ಆಗಲಿ, ದಾಖಲಾತಿ ಪರಿಶೀಲನೆಗಳಲ್ಲಿ ಯಾವೆಲ್ಲ ಅಭ್ಯರ್ಥಿಗಳ ಪರಿಪೂರ್ಣ ದಾಖಲಾತಿಗಳು ಆಗಿದ್ದಾವೋ ಆ ಎಲ್ಲ ಅಭ್ಯರ್ಥಿಗಳನ್ನು ಕೂಡಲೇ ಗೆಜೆಟ್ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಿ ನಮಗೆ ನೇಮಕಾತಿ ಆದೇಶವನ್ನು ನೀಡಬೇಕು. ಹಾಗೆ ಸ್ಥಳ ನಿಯುಕ್ತಿ ವೇಳಾಪಟ್ಟಿಯನ್ನು ಪ್ರಕಟಿಸಬೇಕು. ನಮ್ಮೆಲ್ಲರನ್ನು ಈ ನಿರುದ್ಯೋಗ ಭಾಗ್ಯವನ್ನು ನಮಗೆಲ್ಲರಿಗೂ ಕೂಡ ಈ ಭಾಗ್ಯವನ್ನು ನೀಡಬೇಕಾದ್ರೆ ನಮಗೆಲ್ಲ ನಿರುದ್ಯೋಗವನ್ನು ಹೋರಾಡಿಸಬೇಕು, ಹೊರ ಹೋಗಲಾಡಿಸಿ ಉದ್ಯೋಗವನ್ನು ನೀಡುವಂತಹ ನಿಟ್ಟಿನಲ್ಲಿ ಮಾನ್ಯ ಸಚಿವರು ಮತ್ತು ಸರ್ಕಾರಗಳು ನಮ್ಮ ಬಗ್ಗೆ ಗಮನ ಹರಿಸಬೇಕು. ಅಲ್ಲಿಯವರೆಗೂ ಈ ನಮ್ಮ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಸತ್ಯಾಗ್ರಹ ಅನಿರ್ದಿಷ್ಟವಾಗಿ ನಾವೆಲ್ಲರೂ ಕೂಡ ಕೈಗೊಂಡಿದ್ದೇವೆ. ಎಲ್ಲಿಯವರೆಗೆ ಗೆಜೆಟ್ ಪ್ರಕ್ರಿಯೆ ಮತ್ತು ಇದೆಲ್ಲ ನೇಮಕಾತಿ ಆದೇಶದ ನಮಗೆ ಮಾಹಿತಿಗಳು ದೊರೆಯುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ನಾವು ನಾವೆಲ್ಲ ಸಹಾಯಕ ಪ್ರಾಧ್ಯಾಪಕ ಅಭ್ಯರ್ಥಿಗಳು ಎಲ್ಲರೂ ಕೂಡ ಒಟ್ಟಾಗಿ ಇದ್ದೇವೆ. ಈ ಸಹಾಯಕ ಪ್ರಾಧ್ಯಾಪಕ ಅಭ್ಯರ್ಥಿಗಳ ಈ ಒಂದು ಸತ್ಯಾಗ್ರಹ ಅನಿರ್ದಿಷ್ಟವಾಗಿ ಮುಂದುವರಿಯುತ್ತೆ ಸರ್.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಷನ್ನು ಸೊ ಅದಾದ ನಂತರ ಇಲೆಕ್ಷನ್ ಬಂದಿರತಕ್ಕಂಥ ಮತ್ತು ಕೋವಿಡ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಕಾರಣಗಳಿಂದ ಅದು ವಿಳಂಬವನ್ನು ಪಡೆದಿರ್ತಕ್ಕಂಥದ್ದು. ಮುಂದೆ ಕೆಲವೊಂದಿಷ್ಟು ಈ ಈ ರೀತಿ ಇರ್ತಕ್ಕಂಥ ಒಂದು ವಿಳಂಬದ ನೀತಿಯಿಂದಾಗಿ ನಮ್ಮ ನೇಮಕಾತಿಯಲ್ಲಿ ನಾವು ಹಿನ್ನಡೆಯನ್ನು ಅನುಭವಿಸಿದ್ದೀವಿ. ಅದಕ್ಕೆ ನೆಕ್ಸ್ಟ್ ಬಂದಿರತಕ್ಕಂಥ ಮಾನ್ಯ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರು, ಸುಧಾಕರ್ ಸರ್ ಅವರು ನಮ್ಮ ನೇಮಕಾತಿಗೆ ಇದೇ ಫ್ರೀಡಮ್ ಪಾರ್ಕಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಒಂದು ಲಾಸ್ಟು ಜುಲೈ ತಿಂಗಳಲ್ಲಿ, ಲಾಸ್ಟು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಹೋರಾಟವನ್ನು ಇದೇ ಫ್ರೀಡಮ್ ಪಾರ್ಕಲ್ಲಿ ನಾವು ಮಾಡಿದಾಗ ನಮ್ಮ ಹೋರಾಟದ ಒಂದು ಸ್ಪಂದಿಸಿ ಅವತ್ತಿನ ಮಾನ್ಯ ಸಚಿವರು ಈ ಪ್ರೊಸೆಸ್ಸನ್ನು, ನೇಮಕಾತಿ ಪ್ರೊಸೆಸ್ಸನ್ನು, ನಿಂತಿರ್ತಕ್ಕಂಥ ನೇಮಕಾತಿ ಪ್ರೊಸೆಸ್ಸನ್ನು ಮುಂದುವರಿಸಿರ್ತಕ್ಕಂಥ ಅವರ ಮುಂದುವರಿಸಿರ್ತಕ್ಕಂಥ ಒಂದು ಇದೆ. ಹಾಗಾಗಿ ಅವರಲ್ಲಿ ನಮ್ಗೆ ಗೌರವ ಇದೆ. ಕರ್ನಾಟಕ ಸರ್ಕಾರದ ಮೇಲೆ ನಮಗೆ ತುಂಬ ಗೌರವ ಇದೆ. ನಮ್ಮ ನೇಮಕಾತಿಯಲ್ಲಿ ಮುಂದುವರ್ಸೋಕ್ಕೆ ಅವರು ಹಲವು ರೀತಿಯ ಪ್ರಯತ್ನಗಳು ಮಾಡಿದ್ದಾರೆ. ಆದರೆ ಒಂದು ಬೇಡಿಕೆ ಏನಂತಂದರೆ ನಮ್ಮದು ಗೆಜೆಟನ್ನು ಆದ ನಂತರ ಏನು ಗೆಜೆಟು ಮಾಡಿದರು, ನಮಗೆ ಆಯ್ಕೆ ಪಟ್ಟಿಯಲ್ಲಿ, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಗೆಜೆಟನ್ನು ಮಾಡಿದರು. ಅದಾದ ನಂತರ ಆ ಸಿಂಧುತ್ವ ಪ್ರಕ್ರಿಯೆಯನ್ನು ಕೂಡ ಅವರು ತಮ್ಮ ಇಚ್ಛೆಯ ಅನುಗುಣವಾಗಿ ನಡೆಸಿಕೊಟ್ಟಿದ್ದಾರೆ. ಆದರೆ ಈ ನಡುವೆ ಕೆಲವೊಂದಿಷ್ಟು ಒಳ ಒತ್ತಡಗಳಿಂದ, ಅದು ಏನಂತ ನಮಗೆ ಗೊತ್ತಿಲ್ಲ, ಒಳ ಒತ್ತಡಗಳಿಂದಾಗಿ ನಮ್ಮ ಹಸಿದವರ ಹೊಟ್ಟೆಯ ಮೇಲೆ ಹೊಡೆದಿರತಕ್ಕಂಥ ಆತಂಕ ನಮ್ಮ ಮೇಲಿದೆ. ಯಾಕೆಂದರೆ ನಾವು ಭಾಳಷ್ಟು ಮೂರು ವರ್ಷಗಳ ಕಾಲದಿಂದ ಯಾವುದೇ ಉದ್ಯೋಗದ ಉದ್ಯೋಗದಾಗಲಿ ಅಥವಾ ಇದ್ದಿರ್ತಕ್ಕಂಥ ಉದ್ಯೋಗಗಳನ್ನ ಬಿಟ್ಟು ಇವತ್ತು ನಾವು ಸಂಕಷ್ಟವನ್ನು ಅನುಭವಿಸ್ತೇವೆ. ನಮ್ಮ ಮೇಲೆ ನಂಬಿರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳಿದೆ. ಸೊ ಭವ್ಯ ಭಾರತವನ್ನು ಕಟ್ಟಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮಲ್ಲಿರ್ತಕ್ಕಂಥ ಜ್ಞಾನದಿಂದ ವಂಚಿತರಾಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಫ್ಯಾಮಿಲಿಗಳು ಕೂಡ ಇವತ್ತೇ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೇವೆ, ಕಷ್ಟದಲ್ಲಿದ್ದೇವೆ, ಸಾಲ ಸೂಲದಲ್ಲಿದ್ದೇವೆ. ಸೊ ಅದಕ್ಕಾಗಿ ನಾವು ಮಾನ್ಯರ ಸರ್ಕಾರದ, ಘನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಶಿಕ್ಷಣ ಪ್ರಗತಿಗೋಸ್ಕರ ಶೈಕ್ಷಣಿಕವಾಗಿ ಚಿಂತನೆ ಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ನೇಮಕಾತಿ ಆದೇಶವನ್ನು ಯಾವುದೇ ರೀತಿಯ ವಿಳಂಬ ಮಾಡದೆ ಕೂಡಲೇ ನಮಗೆ ಆದೇಶ ಪ್ರತಿಯನ್ನು ನೀಡಬೇಕು. ಮತ್ತು ಸ್ಥಳ ನಿಯುಕ್ತಿಗೆ ಬೇಕಾಗಿರ್ತಕ್ಕಂಥ ಪ್ರೊಸೆಸನ್ನು ಕಂಟಿನ್ಯೂ ಮಾಡಬೇಕು. ಯಾವುದೇ ರೀತಿ ಇಲೆಕ್ಷನ್ ಹೇಳ್ತಾ ಇಲೆಕ್ಷನ್ ಒಂದು ನೆಪವನ್ನು ಇಟ್ಟುಕೊಂಡು ನಮ್ಮ ಮೇಲೆ, ನಮ್ಮ ಹೊಟ್ಟೆಯ ಮೇಲೆ ಹೊಡೆಯದೆ ನಮ್ಮ ಮೇಲೆ ಕರುಣೆಯನ್ನು ತೋರಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತೇವೆ.
ಈಗ ನಮ್ಮ ಹತ್ರ ಆಲ್ರೆಡಿ ಆಪ್ಷನ್ ಇತ್ತು, ನಾವು ಏನೋ ಒಂದು ಒಂದು ಒಳ್ಳೆ ಫೆಲೋಶಿಪ್ ತೊಗೊತಿದ್ವಿ. ಈಗ ನಂದೇ ಆ್ಯಕ್ಚುಲಿ ನನ್ನ ಪರ್ಸ್ನಲ್ ರೀಸನ್ ಹೇಳಬೇಕು ಅಂದರೆ, ನಂದು ಈಗ stay U G C fellowship ಇತ್ತು, ನಂದು ಎಸ್ ಆರ್ ಎಫ್ ಮಾಡ್ತಿದ್ದೆ. ಪ್ರತಿ ತಿಂಗಳು ನನಗೆ ಐವತ್ತು ಸಾವಿರ ವೇತನ ಕೊಡ್ತಿದ್ರು. ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಈ ಇವರು ಮಿನಿಸ್ಟರ್ ಹೇಳಿಬಿಟ್ರು, ನಾವು ಈ ಒಂದು ಫಿಫ್ಟೀನ್ ಡೇಸ್ನಲ್ಲಿ ನಿಮಗೆ ಆದೇಶ ಪ್ರತಿ ಕೊಟ್ಬಿಡ್ತೀವಿ ಅಂತ. ನಾನು ನನ್ನ ಪಿ ಹೆಚ್ ಡಿ ಸಬ್ಮಿಟ್ ಮಾಡಿದ್ರೆ ನನ್ನ ಅದರಿಂದ ನನಗೆ ತುಂಬ ಅನುಕೂಲ ಇದೆ ಮತ್ತು ನಮ್ಮ ಪೇರೆಂಟ್ಸ್ಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾ ಆ ಡಿಸಿಷನ್ ತೊಗೊಂಡು ನಾನು ಥೀಸಿಸ್ ಸಬ್ಮಿಷನ್ ಮಾಡಿ ನಾನು ಒಂದು ವರ್ಷದ ಫೆಲೋಶಿಪ್ನ ಕಳ್ಕೊಂಡಿದ್ದೀನಿ ಸರ್, ಸರಿನಾ? ಈಗ ಇವರು ಅದೇನೋ ಬೇರೆಯವ್ರಿಗೆ ಅದೇನೋ ಕೊಡ್ತಾರಲ್ಲ, ಬಟ್ ನಮಗೆ ಈಗ ನಾವು ಆಲ್ರೆಡಿ ಎಕ್ಸಾಮ್ ಬರೆದು ಪಾಸ್ ಆಗಿದ್ದೀವಿ, ಎಲ್ಲ ಕ್ಲಿಯರ್ ಆಗಿದೆ. ನಮಗೆ ಆ್ಯಕ್ಚುಲಿ ಟೂ ಡೇಸ್ ಕಂಟಿನ್ಯೂಸ್ಲಿ ನಿದ್ದೆ ಬಂದಿಲ್ಲ ಸರ್. ಫಸ್ಟ್ ಒಂದು ದಿನ ಅವ್ರು ಏನು ಮಾಡಿದ್ರು, ಒಂದೇನೋ ಶೆಡ್ಯೂಲ್ ಬಿಟ್ಬಿಟ್ರು. ಅವಾಗಂತೂ ನಮಗೆಲ್ಲ ಫುಲ್ಲಿ ಹ್ಯಾಪಿ ಹ್ಯಾಪಿನೆಸ್ಸಿಂದ ನಿದ್ದೆ ಬಂದಿಲ್ಲ. ಸೆಕೆಂಡ್ ಡೇ ಆ ಹ್ಯಾಪಿನೆಸ್ನ ಅವರೇ ತೊಗೊಂಡ್ಬಿಟ್ರು ಸರ್.
ನಾನಂತೂ ಯಾವತ್ತೂ ಊಹೆ ಮಾಡಿರಲಿಲ್ಲ ಇಷ್ಟು ವರ್ಸ್ಟ್ ಪೊಸಿಷನ್ ಇರುತ್ತಾ, ಇಷ್ಟು ವರ್ಸ್ಟ್ ಸಿಸ್ಟಮ್ ಇರುತ್ತಲ್ಲ ಅಂತ ಊಹೆನೇ ಮಾಡ್ಲಿಕ್ಕೆ ಆಗ್ತಿಲ್ಲ ನಮಗೆ. ಈಗ ಅವರೇ ಒಂದು ಅಫಿಷಿಯಲಿ ಒಂದು ಗೆಜೆ ಇದು ಶೆಡ್ಯೂಲ್ ಬಿಟ್ಟು ಎಲ್ಲ ಮಾಡಿ ಅವರೇ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿದೆ ಸ್ಟೆಬಿಲಿಟಿ, ಎಲ್ಲಿದೆ, ಯಾವ ಗ್ಯಾರಂಟಿನ ನಂಬಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ನಮಗಂತೂ.
ಗೆಜೆಟ್ ಆಗೋವರೆಗೂ ನಾವು ಈ ಸ್ಥಳದಿಂದ ಎದ್ದೋಗೋಂಥ ವಿಚಾರನೇ ಇಲ್ಲ ಸರ್. ಯಾಕಂದರೆ ನಾವು ನಾಲ್ಕು ವರ್ಷದ ಸರ್, ಇದು ಒಂದು ಎರಡು ವರ್ಷದ ವಿಚಾರ ಅಲ್ಲ, ಸತತ ನಾಲ್ಕು ವರ್ಷದಿಂದ ಕಾದಿದ್ದೀವಿ. ನಮ್ಮ ಹತಾಶೆ ನಿರಾಶೆಗಳು ಮಿತಿ ಮೀರಿಬಿಟ್ಟಿದೆ ಸರ್. ನಾವು ಇನ್ನು ನಿಮಗೆ ಗೊತ್ತಿದೆ ಎಲ್ರಿಗೂ ಎಷ್ಟು ಹತಾಶೆ. ನಮ್ಮನ್ನು ಇಲ್ಲಿ ಸಾವಿರದ ಇನ್ನೂರ ಎಂಟು ಜನ ಮಾತ್ರ ಅಲ್ಲ, ನಮ್ಮನ್ನು ನಂಬ್ಕೊಂಡಿರೋಂಥ ಕುಟುಂಬಗಳಿದ್ದಾವೆ, ಹೌದು ಅಲ್ವಾ? ಅವರ ಬಗ್ಗೆನೂ ಕೂಡ ಇವರು ನಮ್ಮ ಮಾನ್ಯ ಸಚಿವರು ಅಥವಾ ಸಿದ್ದರಾಮಯ್ಯನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಕೂಡ ಗಮನ ಹರಿಸಿ ನಮಗೆ ಆದಷ್ಟು ಬೇಗ ವಿತಿನ್ ಕೋಡ್ ಆಫ್ ಕಂಡಕ್ಟ್, ಇದು ಲೋಕಸಭಾ ಕೋಡ್ ಆಫ್ ಕಂಡಕ್ಟ್ ಬರೋದ್ರೊಳಗಡೆ ನಮಗೆ ಗೆಜೆಟ್ ಮಾಡಿ ಸ್ಥಳ ನಿಯುಕ್ತಿ ಮಾಡೋದಕ್ಕೆ ವೇಳಾಪಟ್ಟಿನ ಬಿಡಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಸತ್ಯಾಗ್ರಹದಿಂದ ಅಥವಾ ಈ ಸ್ಥಳ ಬಿಟ್ಟು ನಾವು ಎದ್ದೋಗುವಂತಹ ಪರಿ ಚಾನ್ಸ್ ಕೂಡ ಇಲ್ಲ ಸರ್.